ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ರಾಮಾಚಾರಿಯ ಸೀರಿಯಲ್ ಸಂತೆ ಸ್ಟಾರ್ಟ್ ಆಗ್ತಾ ಇದೆ. ಮಿಸ್ ಮಾಡದೆಲ್ಲರೂ ಕೂಡ ನೋಡ್ಬೇಕು, ಯಾಕಂದ್ರೆ ರಾಮಾಚಾರಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುವಂತ ಧಾರಾವಾಹಿ ಪ್ರತಿದಿನ ಒಂಬತ್ತು ಗಂಟೆಗೆ ಬರುತ್ತೆ. ಇದೇ ಒಂದು ರಾಮಾಚಾರಿ ಧಾರಾವಾಹಿ ತುಮಕೂರಿನಲ್ಲಿ ಸೀರಿಯಲ್ ಸಂತೆನ ಆಯೋಜನೆ ಮಾಡ್ತಾರೆ. ಅಲ್ಲಿ ತುಂಬಾ ಜನ ಅಭಿಮಾನಿಗಳು ಬರ್ತಾರೆ, ಮೋಜು ಮಸ್ತಿ ಮಾಡ್ತಾರೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಅಲ್ಲಿ ಹೋದವರೆಲ್ಲರೂ ಕೂಡ ನೋಡಿತಾರೆ. ಆದ್ರೆ ಬೇರೆ ಬೇರೆ ಊರಿನವರು ನೋಡಿರೋಕ್ ಆಗೋದಿಲ್ವಲ್ಲ, ಅಲ್ಲಿ ಅಟೆಂಡ್ ಮಾಡಕ್ ಆಗಿರೋದ್ವಲ್ಲ ಕಾರ್ಯಕ್ರಮವನ್ನ. ಸೊ ಹೀಗಾಗಿ ಅವರೆಲ್ಲರೂ ಕೂಡ ಟಿವಿಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ಆರು ಗಂಟೆಯಿಂದ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಒಂದು ಮನೋರಂಜನೆ ಸಿಗುತ್ತೆ ಸೀರಿಯಲ್ಸ್ ಅಂತ. ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು. ಭಾನುವಾರ ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುವಂತ ಸೀರಿಯಲ್ಸ್ ಅಂತ. ಇದರಲ್ಲಿ ಹೀರೋ ಹೀರೋಯಿನ್ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಇನ್ನು ಹೊಸದಾಗಿ ಎಂಟ್ರಿ ಕೊಟ್ಟಿರುವಂತಹ ಪಾತ್ರಧಾರಿ ಆಗಿರ್ಬೋದು ಕೃಷ್ಣನ ಹೆಂಡತಿ ರುಕ್ಮಿಣಿ ಪಾತ್ರ, ಸೊ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಆಮೇಲೆ ಮೌನ ಡ್ಯಾನ್ಸ್ ಮಾಡ್ತಾರೆ, ಋತ್ವಿಕ್ ಅವರು ಡ್ಯಾನ್ಸ್ ಮಾಡ್ತಾರೆ. ಸೊ ಈ ರೀತಿ ಎಲ್ಲವನ್ನೂ ಕೂಡ ನೋಡ್ಬೋದು. ಬಹಳಷ್ಟು ಕುತೂಹಲದಿಂದ ಬೇರೆ ಬೇರೆ ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಕೂಡ ಅಲ್ಲಿಗೆ ಬಂದಿದ್ದಾರೆ. ಸೊ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ, ಐಶ್ವರ್ಯ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಸೊ ಈ ರೀತಿ ಎಂಜಾಯ್ಮೆಂಟ್ ಅನ್ನ ಮಾಡ್ಬೋದು, ಒಳ್ಳೆ ಮನೋರಂಜನೆ ಕೂಡ ಸಿಗುತ್ತೆ. ನಿಮಗೂ ಕೂಡ ರಾಮಾಚಾರಿ ಮತ್ತೆ ಚಾರು ಇಷ್ಟನ? ಒಂದು ಪಾತ್ರದ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾನೇ ಫೇಮಸ್, ಒಳ್ಳೆ ಹೆಸರು ಮಾಡಿದ್ದಾರೆ, ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ ಅಂತ ಹೇಳ್ಬೋದು. ಇದೇ ಒಂದು ಸೀರಿಯಲ್ಸ್ ಅಂತೆ ಈ ವೀಕೆಂಡ್ ನಲ್ಲಿ ಭಾನುವಾರ ಬರ್ತಾ, ಮಿಸ್ ಮಾಡಿದೆ ನೋಡಿ. ನೀವು ನೋಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ.